ಗೆಳೆಯರೇ ನಮಸ್ಕಾರ ಎಲ್ಲರಿಗೂ. ಈ ದಿನ RCB match ಇದೆ. ಈ ದಿನ ಯಾಕೆ RCB ಮ್ಯಾಚನ್ನು ತೊಗೊಂಡು ಬರ್ತಾ ಇದ್ದೇನೆ ಅಂದರೆ, ನಾನು ಕಳೆದ 3 ಪಂದ್ಯಗಳನ್ನ ನೋಡಿದೆ IPLನಲ್ಲಿ. ಆ 3 ಪಂದ್ಯಗಳು ಯಾವ ರೀತಿ ಇತ್ತು ಅಂದರೆ, ಈ RCB ಗೆಲ್ಲೇಬೇಕು ಇವತ್ತು, ಆ ರೀತಿಯಾದಂಥ ಒಂದು ಪರಿಸ್ಥಿತಿ. ಕಳೆದ ಒಂದು ಪಂದ್ಯವನ್ನು ನೋಡಿದ್ವಿ, ಹೇಗೆ ನಮ್ಮ ಆಪೋನೆಂಟ್ ಒಂದು ಏನು RCBಯ ಎದುರಾಳಿ ತಂಡ ಯಾವ ರೀತಿಯಾಗಿ RCBಯನ್ನು ಬಗ್ಗು ಬಡಿದಿದ್ದನ್ನು ನೋಡಿದ್ವಿ. ಅದು KKR ಇದೇನು ಮೊದಲಲ್ಲ, ಇದು 5ನೇ ಬಾರಿ ಅಥವಾ 6ನೇ ಬಾರಿ ಒಂದು RCBಗೆ ಈ ರೀತಿಯಾಗಿ ಒಂದು ನಮ್ಮ chinnaswamystadiumನಲ್ಲೇ ಒಂದು ಹೊಡೆದಿರತಕ್ಕಂಥದ್ದು. ಹಾಗೆಯೇ ಈ ದಿನ RCB match ಇರೋದ್ರಿಂದ ಗೆಲ್ಲೇಬೇಕು ಅಂದರೆ ಪ್ಲ್ಯಾನ್ ಯಾವ ರೀತಿ ಇರಬೇಕು ಅನ್ನೋದನ್ನು ನೋಡೋಣ. ಹಾಗೆಯೇ ಇಲ್ಲಿ ಒಂದು ಟೀಮ್ ಚೇಂಜಸ್ ಯಾವ ರೀತಿ ಆಗಬೇಕು ಅನ್ನೋದನ್ನು ನನ್ನ ಅನಿಸಿಕೆಗಳನ್ನ ಕೂಡ ನಾನು ಇಲ್ಲಿ ಹೇಳ್ತೀನಿ, ಯಾವ ರೀತಿಯಾಗಿ ಚೇಂಜ್ ಆಗಬೇಕು ಅಂತ. ಅದಕ್ಕೆ ಮುಂಚೆ ಒಂದು ಚಿಕ್ಕ ವಿಷಯವನ್ನು ತಿಳಿಸ್ತೀನಿ. ಒಂದು RCB ಇದನ್ನು ಹೇಳಬೇಕು ಅಂದ್ರೆ ಒಂದು ಪವರ್ ಇರುತ್ತೆ ಈ RCB ವಿಷಯದಲ್ಲಿ. ಯಾಕೆಂದರೆ ನಾವು ಬಹಳಷ್ಟು ಇತ್ತೀಚಿನ ದಿನಗಳಲ್ಲಿ ಒಂದು ಏನು KGF ಅಂತ ಹೇಳಿಬಿಟ್ಟು ಅವರ ಮೇಲೆ ಅಂದರೆ ಕೊಹ್ಲಿ, ಹಾಗೆಯೇ ಫ್ಯಾಪ್, ಜೊತೆಗೆ ನಾವು ಏನು ಈಗಾಗಲೇ ನಮ್ಮ ಗ್ಲೆನ್ maxwell, ಇವರ 3 ಜನದ ಮೇಲೆ ಒಂದು ಡಿಪೆಂಡ್ ಆಗಿತ್ತು ಅಂತ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಟೀಮನ್ನು ನೋಡಿದ್ರೆ ಸ್ಟ್ರಾಂಗ್ ಆಗಿದೆ, ಆಡಿದ್ರೆ ಪ್ಲೇಯಿಂಗ್ 11ನಲ್ಲಿ ಭಾಳಷ್ಟು ಚೇಂಜಸ್ ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾದರೆ ಇವತ್ತಿನ ಮ್ಯಾಚ್ RCB ಹಾಗೆಯೇ LSG ಇದರದ ಒಂದು ಸ್ಟ್ಯಾಟ್ಸನ್ನು ನಾವು ತಿಳ್ಕೊಬೇಕಾಗತ್ತೆ. ಅಂದರೆ ಯಾರು ಎಷ್ಟು ಮ್ಯಾಚನ್ನು ಗೆದ್ದಿದ್ದಾರೆ, RCBಯಲ್ಲಿ ಯಾವ್ಯಾವ ಒಂದು ಪಂದ್ಯಗಳು ಯಾವ ಥರ ಇದೆ, ಅವರೇಜಸ್ಸು ಇದೆಲ್ಲವನ್ನು. ಮೊದಲಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ LSG ಈಗ 6ನೇ ಸ್ಥಾನದಲ್ಲಿದೆ, ಹಾಗೆಯೇ RCB ಬಂದುಬಿಟ್ಟು 9ನೇ ಸ್ಥಾನದಲ್ಲಿದೆ. ನನ್ನ ಟೀಮ್ ಹೇಳೋದಕ್ಕೆ ಮೊದಲು ಈ ಪಂದ್ಯ ನಡೀತಿರೋದು chinnaswamystadiumನಲ್ಲಿ. ಅಲ್ಲಿ ಮ್ಯಾಚ್ ವಿನ್ನಿಂಗ್ ಅವರೇಜ್ ಏನಿದೆ ಅದು ಅಂದರೆ ಸೆಕೆಂಡ್ ಇನ್ನಿಂಗ್ಸ್ ಅದು 196, ಅವರೇಜ್ ಸ್ಕೋರ್ ಇಲ್ಲಿ 166 ಇದೆ ಕೇವಲ. ಹಾಗೆಯೇ ಫಸ್ಟ್ ಬ್ಯಾಟಿಂಗ್ ಅವರೇಜ್ ಸ್ಕೋರ್ 171 ಇದೆ. ಒಟ್ಟು RCB ಈ ಒಂದು chinnaswamystadiumನಲ್ಲಿ 84 ಪಂದ್ಯಗಳನ್ನ ಆಡಿದೆ. ಅದರಲ್ಲಿ 40 ಗೆದ್ದಿದ್ರೆ 40 ಸೋತಿದೆ. ಅಂದರೆ 50-50, ಅಂದರೆ ಅರ್ಧಕ್ಕರ್ಧದಷ್ಟು ಮ್ಯಾಚ್ಗಳನ್ನ ಸೋತಿದೆ. ಅದರಲ್ಲಿ ಇನ್ನು 4 ಪಂದ್ಯಗಳಿದೆ ಏನಿದೆ ಇದು ರಿಸಲ್ಟ್ ಇಲ್ಲ. ಹಾಗೆಯೇ RCB highest run chase ಮಾಡಿರೋದು ಕೂಡ 186, ಅದು 2010ರಲ್ಲಿ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧವಾಗಿ. ಇನ್ನೊಂದು ರೆಕಾರ್ಡ್ ಕೂಡ RCB ಹೆಸರಲ್ಲಿರೋದು, ಅದು ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ 263, ಅದು 2013ರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ ಮಾಡಿದ್ದು ಈ ಒಂದು ಸ್ಟೇಡಿಯಂನಲ್ಲಿರೋದು. ಯಾಕೆ ಅದು ಸೆಕೆಂಡ್ ಹೈಯೆಸ್ಟ್ ಅಂದರೆ, ಮೊದಲ ಈಗ ಫಸ್ಟ್ ಹೈಯೆಸ್ಟ್ ಏನಿದೆ ಈಗ 3 ದಿನಗಳ ಹಿಂದೆ ಅಷ್ಟೇ ಏನು ನಮ್ಮ ಒಂದು ಈಗ ಹೈದರಾಬಾದ್ 277 ರನ್ಗಳನ್ನ ಕಲೆ ಹಾಕ್ತು, ಅದು ಹೈಯೆಸ್ಟ್ ಆಗಿದೆ. ಇದಕ್ಕೂ ಮೊದಲು 263 ಇದು ಹೈಯೆಸ್ಟ್ ಆಗಿತ್ತು. ಈ ಒಂದು ಪಂದ್ಯದಲ್ಲಿ ಏನು 2013ರಲ್ಲಿ ಪುಣೆ ವಾರಿಯರ್ಸ್ ವಿರುದ್ಧ ಇವರು ಕ್ರಿಸ್ ಗೇಲ್ ಅವರು 173 ರನ್ಗಳನ್ನ ಕೂಡ ಬಾರಿಸಿದ್ರು. ಇದೆಲ್ಲ ನೋಡಿದರೆ RCB ಮೊದಲು ಬ್ಯಾಟಿಂಗ್ ಮಾಡಿದರೆ 200+ ರನ್ನ ಮಾಡಲೇಬೇಕು. ಹಾಗೆಯೇ ಸೆಕೆಂಡ್ ಬ್ಯಾಟಿಂಗ್ ಆದರೆ 165ರಿಂದ 180 ರನ್ಗಳಿಗೆ ಕಟ್ಟು ಹಾಕಬೇಕಾಗುತ್ತೆ ಬೌಲರ್ಗಳು. ಇದಕ್ಕಿಂತ ಜಾಸ್ತಿ ಹೋದರೆ ಮತ್ತೆ ಚೇಸ್ ಮಾಡೋದಕ್ಕೆ ಕಷ್ಟ. ಯಾಕೆಂದರೆ ನಮ್ಮ RCB chase ಮಾಡಿರುವಂಥದ್ದು ಕೇವಲ 186, ಇದೇ ಹೈಯೆಸ್ಟ್ ರನ್ನು ಚೇಸ್ ಮಾಡಿರುವಂಥದ್ದು ಈ ಒಂದು ಸ್ಟೇಡಿಯಂನಲ್ಲಿ, chinnaswamy ಸ್ಟೇಡಿಯಂನಲ್ಲಿ. ಇನ್ನು ನಂದು ಒಂದು ಟೀಮ್ ಇದೆ, ನಾವು ಒಂದು ಟೀಮು ಏನು ಚೇಂಜಸ್ ಮಾಡ್ಬೋದು ಅನ್ನೋದನ್ನು ಈ ಒಂದು ಟೀಮ್ ಪಕ್ಕಾ ಬಂದರೆ ಇವತ್ತಿನ ಮ್ಯಾಚನ್ನು ಒಂದು ಸೈಡಾಗಿ ಆರಾಮಾಗಿ ಹೊಡಿಬಹುದು ಅನ್ನೋದು ನನಗನ್ಸೋದು. ಹಾಗಾಗಿ ಆ ಒಂದು ಮ್ಯಾಚನ್ನು ನೋಡೋಣ. ಅದಕ್ಕೆ ಮೊದಲು RCB ಹಾಗೆ LSG head to head ಅಂದರೆ ಎಷ್ಟು ಪಂದ್ಯಗಳನ್ನ ಆಡಿದೆ ಅಂದರೆ ಒಟ್ಟು 4 ಪಂದ್ಯಗಳನ್ನ ಆಡಿದೆ. ಅದರಲ್ಲಿ RCB 3 ಗೆದ್ದಿದೆ, ಹಾಗೆಯೇ ಏನು ಲಕ್ನೋ ಸೂಪರ್ ಜೈಂಟ್ಸ್ ಇದೆ ಒಂದು ಪಂದ್ಯವನ್ನು ಗೆದ್ದಿದೆ. ನನ್ನ ಒಂದು ಈಗ ಏನು ಪ್ಲೇಯಿಂಗ್ 11 ಇದೆ ಇದನ್ನು ಹೇಳ್ತೀನಿ ನಿಮಗೆ. ಈ ಒಂದು ಪ್ಲೇಯಿಂಗ್ 11ನ ಕೇಳಿಸ್ಕೊಳ್ಳಿ, ಹಾಗೆ ಕೇಳಿಸ್ಕೊಂಡ್ಮೇಲೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಈಗ ಫ್ಯಾಫ್ ಬೇಕಾಗಿತ್ತಾ ಬೇಡವಾ ಅನ್ನೋದು ಒಂದು ಕಡೆ ಯೋಚನೆ ಆಗುತ್ತೆ. ಏಕೆಂದರೆ ಇತ್ತೀಚೆಗೆ 3 ಪಂದ್ಯಗಳಲ್ಲಿ ಆಡಿರೋ ರೀತಿಯನ್ನು ನೋಡಿದರೆ, ಆದರೆ ಕ್ಯಾಪ್ಟನ್ ಆಗಿರೋದ್ರಿಂದ ಫ್ಯಾಫ್ನ ಇಟ್ಕೊಂಡಿರ್ತೀವಿ. ಹಾಗೆಯೇ ಇಲ್ಲಿ will Jackson ತರ್ತೀವಿ. Will ಜಾಕ್ಸನ್ನ ಓಪನಿಂಗ್ ಎಲ್ಲ ಒಂದು ಪ್ಲೇಸಲ್ಲಿ ಆಡ್ತಾರೆ, ಆಡಿದರೂ ಕೂಡ will ಜಾಕ್ಸನ್ನ ತೊಗೊಂಡು ಬರ್ತೀವಿ. ಓಪನಿಂಗ್ಗೆ ತೊಗೊಂಡು ಬಂದರೆ ಒಳ್ಳೆಯದು ನನಗೆ ಗೊತ್ತಿರೋ ಹಾಗೆ. ಅಂದರೆ ಯಾಕೆಂದರೆ ಅವರು ತುಂಬ ಚೆನ್ನಾಗಿ ಆಡಿರೋದು ಕೂಡ ಓಪನಿಂಗ್ ಆಡ್ದಾಗ್ಲೇ. ಈಗಾಗಲೇ ಅವರ ಒಂದು ಇದರಲ್ಲಿ ಸೌತ್ ಆಫ್ರಿಕನ್ T20ಯಲ್ಲಾಗಲಿ ಇಲ್ಲ ಅಂತಂದರೆ ಬೇರೆ ಪಂದ್ಯಗಳಲ್ಲಿ ಈಗಾಗಲೇ 2-3 ಸೆಂಚುರಿಗಳಿದೆ ಅವ್ರದ್ದು. ಒಂದು ಮ್ಯಾಚನ್ನು ನೋಡ್ತಾ ಇದ್ದೆ, ಒಂದೆರಡು ಮ್ಯಾಚನ್ನು. ಸೊ ಅಲ್ಲಿ ಒಂದು ಒಳ್ಳೆಯ ಸೆಂಚುರಿಗಳಿರೋದ್ರಿಂದ ಅವ್ರನ್ನ ಓಪನಿಂಗ್ ತೊಗೊಂಡು ಬರೋದು ಒಳ್ಳೆಯದು. ಹಾಗೆಯೇ ಸ್ಟ್ರೈಕ್ ರೇಟ್ ಏನಿದೆ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರಬೇಕು. ನಮ್ಮ 6 ಓವರ್ ಪವರ್ ಪ್ಲೇನಲ್ಲಿ ಒಳ್ಳೆ ರನ್ ಬರಬೇಕಂದ್ರೆ willjacks ಬರಬೇಕು. ಹಾಗೆಯೇ ಫಸ್ಟ್ ಡೌನಲ್ಲಿ viratkohli ಬರಬೇಕು. ಹಾಗೆಯೇ ಗ್ಲೆನ್ maxwell, ಅನುಜ್ ರಾವತ್, ಹಾಗೆಯೇ ಗ್ರೀನ್, ದಿನೇಶ್ ಕಾರ್ತಿಕ್, ಹಾಗೆಯೇ ಮಯಾಂಕ್ ಡಗರ್, aakashdeep ಇಲ್ಲ ಯಶ್ ದಯಾಲ್. ನನ್ನನ್ನು ಕೇಳಿದರೆ ಯಶ್ ದಯಾಲ್ ಬದಲು ಆಕಾಶ್ ದೀಪನ್ನು ತಂದರೆ ತುಂಬ ಒಳ್ಳೆಯದು. ಹಾಗೆಯೇ ವೈಶಾಖ್ ವಿಜಯ್ ಕುಮಾರ್ ಇವರು ಕಳೆದ ಒಂದು ಸೀಸನ್ನಿಂದನೂ ಭಾಳಷ್ಟು ತುಂಬ ಚೆನ್ನಾಗಿ ಬೌಲಿಂಗ್ನ ಮಾಡ್ತಿದ್ದಾರೆ. ಹಾಗೆಯೇ ಮಹಮ್ಮದ್ ಸಿರಾಜ್ ಬೇಕು ಅಂದರೆ ಇವರಿಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಏನು ಮಹಿಪಾಲ್ ಲೋಮ್ರವ್ರನ್ನ ಯೂಸ್ ಮಾಡಬಹುದು. ಯಾಕೆ ಈಗ ಈ ಲಿಸ್ಟನ್ನು ಹೇಳಿದೆ, ಇದರಲ್ಲಿ ನಮ್ಮ ಹತ್ರ ಬೌಲರ್ಸ್ ಎಲ್ಲಿದ್ದಾರೆ ಸರ್ ಅಂತ ಕೇಳಕ್ಕೆ ಹೋಗ್ಬೇಡಿ. ಇದರಲ್ಲಿ ಗ್ರೀನ್ ಬೌಲಿಂಗ್ನ ಹಾಕ್ತಾರೆ. ಹಾಗೆಯೇ willjacks ತುಂಬ ಚೆನ್ನಾಗಿ ಆಫ್ ಸ್ಪಿನ್ನನ್ನು 4 ಓವರ್ನ ಹಾಕ್ಸುವಂಥ ಒಬ್ಬ ಬೌಲರ್ರೆ, 4 ಓವರ್ ಇಲ್ಲ ಅಂದರೆ 2 ಓವರ್ನ ಹಾಕಿಸ್ಕೋಬೋದು. ಹಾಗೆಯೇ ಗ್ಲೆನ್ maxwell ಕೂಡ ಆಫ್ ಸ್ಪಿನ್ನನ್ನು ಬೌಲಿಂಗ್ ಮಾಡ್ತಾರೆ. ಇದುವರೆಗೂ ಗ್ಲೆನ್ maxwell ಕೈಲಿ ಒಂದು ಬಾಲ್ನೇ ಕೊಟ್ಟಿಲ್ಲ, ಯಾಕೆ ಅಂತ ಗೊತ್ತಿಲ್ಲ fafduplesis ಅವರು. ಅದನ್ನು ಬಿಟ್ಟರೆ ಇನ್ನು ನಾವು ನೋಡಬೇಕಾಗುತ್ತೆ ಮಯಾಂಕ್ ಡಗರ್ ಆಲ್ರೌಂಡರ್ ಆ್ಯಂಡ್ ಅವರು ಕೂಡ ಸ್ಪಿನ್ನರ್. ಇಲ್ಲಿ ನಮಗೆ 3 ಜನ ಸ್ಪಿನ್ನರ್ ಇಲ್ಲಿದ್ದಾರೆ. ಅದನ್ನು ಬಿಟ್ಟರೆ ಮೊಹಮ್ಮದ್ ಸಿರಾಜ್ ಫಾಸ್ಟ್ ಬೌಲಿಂಗ್ ಇದೆ. ಹಾಗೆಯೇ ಮೀಡಿಯಂ ಪೇಸ್ ವಿಜಯ್ ಕುಮಾರ್ ಇದ್ದಾರೆ, ವೈಶಾಖ್ ವಿಜಯ್ ಕುಮಾರ್. ಹಾಗೆಯೇ aakashdeep ಕೂಡ ಫಾಸ್ಟ್ ಬೌಲರ್. ಹಾಗೆ ನಾವು ಗ್ರೀನ್ ಕೂಡ ಫಾಸ್ಟ್ ಬೌಲರ್ ಇದ್ದಾರೆ. ಹೀಗಾಗಿ ಈ ಒಂದು ಒಟ್ಟು 7 ಜನ ಬೌಲರ್ ನಮಗೆ ಇಲ್ಲೇ ಸಿಗ್ತಿದ್ದಾರೆ. ಹಾಗಾಗಿ ನಮಗೆ ಇನ್ನು ಯಾವುದು ಒಂದು ಒಳ್ಳೆಯ ಆಪ್ಷನ್ ಇದಾಗತ್ತೆ. ಯಾಕೆ ನಾನು ಅಲ್ಸರಿ ಜೋಸೆಫ್ನ ಬಿಟ್ಟಿದ್ದೀನಿ ಅಂದರೆ, ಅಲ್ಸರಿ ಜೋಸೆಫ್ ಈಗಾಗಲೇ 3 ಪಂದ್ಯಗಳಲ್ಲಿ ಬಹಳಷ್ಟು ದುಬಾರಿಯಾಗಿದ್ದಾರೆ. ಅವರು 15ಕ್ಕಿಂತ ಹೆಚ್ಚು ರನ್ನನ್ನು ಅವರೇಜ್ ರನ್ನನ್ನು ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ನನಗೆ ಅಲ್ಸರಿ ಜೋಸೆಫ್ ಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗೆಯೇ ರಜತ್ ಪಟೇದರ್ನ ತರ್ಬೋದಿತ್ತಲ್ಲ ಇದರಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ಲಿ ಅಂದ್ಕೊಳ್ತಾರೆ. ನಾನು ಇಂಪ್ಯಾಕ್ಟ್ ಪ್ಲೇಯರ್ಲಿ ಏನಂದರೆ ಮಹಿಪಾಲ್ ಲೋಮ್ರೋರ್ನ ಹಾಕಿದ್ದೀನಿ. ಯಾಕೆ ಅಂತಂದರೆ ರಜತ್ ಪಟೀದಾರ್ ನೋಡಿದ್ವಿ, ಕಳೆದ 3 ಪಂದ್ಯದಲ್ಲಿ 2 ಡಿಜಿಟನ್ನು ಮೇಲಕ್ಕೆ ಹೋಗೋದಕ್ಕೆ ಒದ್ದಾಡ್ತಾ ಇದ್ದಾರೆ. ಹಾಗೆಯೇ ಅವರು ಬಾಲನ್ನು ಮಿಡಲ್ ಆಫ್ the ಬ್ಯಾಟಲ್ಲಿ ಆಡೋದಕ್ಕೂ ಕೂಡ ಒದ್ದಾಡ್ತಿದ್ದಾರೆ. ಹಾಗಾಗಿ ಮಹಿಪಾಲ್ ಲೋಮ್ರೋರ್ ಈಗಾಗಲೇ ಒಂದು ಒಳ್ಳೆ ಇನ್ನಿಂಗ್ಸ್ ಬಂದಿದೆ. ಇನ್ನಿಂಗ್ಸ್ ಬಂದಿರೋದ್ರಿಂದ ಇವ್ರನ್ನ ಹಾಕೊಳ್ತೀನಿ. ಇನ್ನು ದಿನೇಶ್ ಕಾರ್ತಿಕ್ ನಮಗೆ ಗೊತ್ತಿದೆ, ಒಂದು ವಿಕೆಟ್ ಕೀಪರ್ ಆಗಿರ್ತಾರೆ, ಹಾಗೆ ಫಿನಿಶಿಂಗ್ ರೋಲ್ನ ನಿಭಾಯಿಸ್ತಾರೆ. ಇದು ನನ್ನ ಒಂದು ಪ್ಲೇಯಿಂಗ್ 11. ಈ ಪ್ಲೇಯಿಂಗ್ 11 ಬಗ್ಗೆ ನಿಮಗೆ ಏನು ಅನ್ನಿಸ್ತು? ಹಾಗೆಯೇ ಈ ಒಂದು ಪ್ಲೇಯಿಂಗ್ 11 ಬಂದರೆ ಬಹಳಷ್ಟು ಅದ್ಭುತವಾಗಿ ಕಾಣಿಸುತ್ತೆ RCB. ಹಾಗೆಯೇ ನಾನು ಹೇಳೋದು, ಈ ಒಂದು ವಿಲ್ ಜಾಕ್ಸ್ನ ಓಪನಿಂಗ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲೋ ಮಿಡ್ಲಲ್ಲಿ ಕಳಿಸೋದಕ್ಕಿಂತ ಎಲ್ಲ ಪ್ಲೇಸಲ್ಲೂ ಆಡ್ತಾರೆ, ಬಟ್ ಅವ್ರದ್ದು ರೆಕಾರ್ಡನ್ನು ನೋಡಿದಾಗ ಓಪನರ್ ಆಗಿ ಬಂದಾಗ ಬಹಳಷ್ಟು ಚೆನ್ನಾಗಿದೆ. ಓಪನಿಂಗಲ್ಲೇ ತುಂಬ ಚೆನ್ನಾಗಿ ಆಡ್ತಾರೆ. ಹಾಗಾಗಿ ನಿಮಗೇನು ಅನ್ನಿಸ್ತು ಈ ಒಂದು ಟೀಮ್ ಬಗ್ಗೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.